ಸಮಯ ಸರಿಯಾಗಿ ಎಂಟು ಗಂಟೆ ಮೂವತ್ತು ನಿಮಿಷಗಳು. ಎಫ್ಎಂ ನೂರು ಪಾಯಿಂಟ್ ಆರು, ಇದು ಆಕಾಶವಾಣಿ ಮೈಸೂರು. ನಮ್ಮ ಮುಂದಿನ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ.
ಆಕಾಶವಾಣಿ ಮೈಸೂರು.
ನಾನು
ಐ
ನೀನು
ಯು.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ.
ಬಿಸಿಲೇ ಇರಲಿ,
Sunlight let come,
ಮಳೆಯೇ ಬರಲಿ,
rain let it come,
ಕಾಡಲ್ಲಿ ಮೇಡಲ್ಲಿ ಅಲೆವೆ,
forest mountain I go roaming.
ಪ್ರಸ್ತುತಿ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕನ್ನಡದಲ್ಲಿ ಕ್ಷಮಿಸು ಎನ್ನುವೆ, ಇಂಗ್ಲಿಷ್ನಲ್ಲಿ ಸಾರಿ ಎನ್ನುವೆ.
ಪ್ರಿಯ ಕೇಳುಗರೆ, ಬಾನುಲಿ ಇಂಗ್ಲಿಷ್ ಪಾಠ ತರಗತಿಗೆ ಸ್ವಾಗತ. Welcome to ಬಾನುಲಿ ಇಂಗ್ಲಿಷ್ ಪಾಠ. ಇದು ಹದಿನೇಳನೇ ತರಗತಿ. ಇವತ್ತಿನ ತರಗತಿಯಲ್ಲಿ ನಮ್ಮ ಸುತ್ತಮುತ್ತ ಇರುವ ವಸ್ತುಗಳ, ವಿಚಾರಗಳ ಅಥವಾ ವ್ಯಕ್ತಿಗಳ ಗುಣದ ಕುರಿತು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬಹುದು ಅಂತ ಹೇಳಿ ಕಲ್ತ್ಕೊಳ್ಳೋಣ. I live in Mysore city. Mysore city is a beautiful city. It has wide roads. It has attractive buildings. It has nice weather. It has nice people. ಕೇಳುಗರೆ, ನಾನು ಹೇಳಿದ ವಾಕ್ಯಗಳಲ್ಲಿ ಬ್ಯೂಟಿಫುಲ್, ವೈಡ್, ಅಟ್ರಾಕ್ಟಿವ್ ಮತ್ತು ನೈಸ್ ಪದಗಳ ಬಳಕೆಯನ್ನು ಗಮನಿಸಿದ್ರಿ ಅಲ್ವಾ? ನೋಡಿ, ಮೈಸೂರು ಎಂಥ ನಗರ, ಬ್ಯೂಟಿಫುಲ್ ಸಿಟಿ. ಮೈಸೂರಿನ ರಸ್ತೆಗಳು ಎಂಥ ರಸ್ತೆಗಳು, ವಿಶಾಲವಾದ ರಸ್ತೆಗಳು, ವೈಡ್ ರೋಡ್ಸ್. ಮೈಸೂರಿನಲ್ಲಿ ಎಂಥ ಕಟ್ಟಡಗಳಿದ್ದಾವೆ, ಆಕರ್ಷಕವಾದ ಕಟ್ಟಡಗಳಿದ್ದಾವೆ, ಅಟ್ರಾಕ್ಟಿವ್ ಬಿಲ್ಡಿಂಗ್ಸ್. ಹಾಗೆ ಎಂಥ ವಾತಾವರಣ ಇದೆ, ಒಳ್ಳೆಯ ವಾತಾವರಣ ಇದೆ, ನೈಸ್ ವೆದರ್. ಮತ್ತೆ ಎಂಥ ಜನರಿದ್ದಾರೆ, ಒಳ್ಳೆಯ ಜನರಿದ್ದಾರೆ, ನೈಸ್ ಪೀಪಲ್. ಇನ್ನು ಕೆಲವು ಉದಾಹರಣೆಗಳನ್ನು ಗಮನಿಸೋಣ. R K Narayan is a famous writer. He lived in Mysuru. He wrote good stories in English. His brother R K Lakshman was a famous cartoonist. He sketched funny cartoons. ಕೇಳುಗರೆ, ಇಲ್ಲಿ ಬಳಕೆಯಾದ ಫೇಮಸ್, ಗುಡ್, ಫನ್ನಿ ಪದಗಳನ್ನು ಗಮನಿಸಿದ್ರಿ ಅಲ್ವಾ? ಹಾಗೆ ಇನ್ನೊಂದೆರಡು ಉದಾಹರಣೆಗಳನ್ನು ಕೇಳಿ. Mysuru Akashvani is a wonderful radio station.
It airs meaningful programs. It airs melodious film songs. It airs thoughtful programs for farmers. The anchors are good Kannada speakers. ಕೇಳುಗರೆ, ಇಲ್ಲಿ ಬಳಕೆಯಾದ ವಂಡರ್ಫುಲ್, ಮೀನಿಂಗ್ಫುಲ್, ಮೆಲೋಡಿಯಸ್, ಥಾಟ್ಫುಲ್ ಮತ್ತು ಗುಡ್ ಪದಗಳನ್ನು ಗಮನಿಸಿದ್ರಿ ಅಲ್ವಾ? ಈ ಎಲ್ಲ ಪದಗಳು ಗುಣವನ್ನು ಸೂಚಿಸುವ ಪದಗಳಾಗಿವೆ. ಇಂಥ ಪದಗಳನ್ನು ಇಂಗ್ಲಿಷ್ನಲ್ಲಿ Adjectives ಅಂತ ಹೇಳಿ ಅಂತಾರೆ. ಮತ್ತೆ ಕೆಲವರು ಅದನ್ನು Adjectives ಅಂತನೂ ಕೂಡ ಉಚ್ಚರಿಸ್ತಾರೆ. ಬಾನುಲಿ ಇಂಗ್ಲಿಷ್ ಪಾಠದ ಕೇಳುಗರಾದ ನೀವು ಒಂದು ವಿಷಯನ ಗಮನಿಸಬೇಕು. ಏನಂದ್ರೆ, ನಾವು ಮಾತಾಡುವಂಥ ಭಾಷೆ ಇದೆಯಲ್ಲ, ಕನ್ನಡ ಭಾಷೆನೇ ತಗೊಂಡ್ರು ಅದರಲ್ಲಿ ಅನೇಕ ಪ್ರಾದೇಶಿಕ ಭಿನ್ನತೆಗಳಿರ್ತವೆ. ಆದರೆ ಈ ಭಿನ್ನತೆಗಳ ನಡುವೆ ಎಲ್ರಿಗೂ ಅರ್ಥ ಆಗುವ ಹಾಗೆ ಸರಳವಾಗಿ ಎಲ್ಲರೂ ಅನುಸರಿಸಬಹುದಾದಂಥ ಒಂದು ವಿಧಾನವನ್ನು, ಒಂದು ಭಾಷೆಯ ಪ್ರಕಾರವನ್ನು ಆಯ್ಕೆ ಮಾಡ್ಕೊಳ್ತೀವಿ. ಅದನ್ನು ಶಿಷ್ಟ ಭಾಷೆ ಅಂತ ಹೇಳಿ ಹೇಳ್ತೇವೆ. ಈ ಮೈಸೂರು ಆಕಾಶವಾಣಿಯ ಉದ್ಘೋಷಕರು ಬಳಸುವಂಥ ಕನ್ನಡ ಇದೆಯಲ್ಲ, ಅದು ನಾವು ಕರ್ನಾಟಕದಲ್ಲಿ ಬಳಸುವ ಶಿಷ್ಟ ಕನ್ನಡದ ಅತ್ಯುತ್ತಮ ಉದಾಹರಣೆಯಾಗಿದೆ. ಹಾಗೆ ಇಂಗ್ಲಿಷ್ನಲ್ಲೂ ಕೂಡ ಅನೇಕ ಪ್ರಕಾರದ ಇಂಗ್ಲಿಷ್ ಇದೆ. ನಾವು ನೀವು ಮಾತಾಡಲಿಕ್ಕೆ ಬಳಸುವ ಒಂದು ಶಿಷ್ಟ ಪ್ರಕಾರದ ಇಂಗ್ಲಿಷ್ನ ಮಾದರಿ ನಮಗೆಲ್ಲಿ ಸಿಗತ್ತೆ ಅಂತ ಹೇಳಿದ್ರೆ ಈ ಆಕಾಶವಾಣಿಯಲ್ಲಿ ಪ್ರಸಾರ ಆಗುವ ಇಂಗ್ಲಿಷ್ ವಾರ್ತೆಗಳಲ್ಲಿ ಸಿಗತ್ತೆ. ನೀವು ಇಂಗ್ಲಿಷ್ ಕಲಿಯುವ ಗುರಿಯನ್ನು ಹೊಂದಿರೋರು ಆಕಾಶವಾಣಿಯಲ್ಲಿ ಬಿತ್ತರವಾಗುವ ಇಂಗ್ಲಿಷ್ ವಾರ್ತೆಗಳನ್ನು, ಇಂಗ್ಲಿಷ್ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಕೇಳಬೇಕು. ಕೇಳುಗರೆ, why do we need to listen to English news on Mysuru Akashvani? Because they are the good models in spoken English usage. ಹಾಗೆ ಯಾವುದೇ ಗುಣವನ್ನು ನಾವು ಗುರುತಿಸಿದಾಗ ಅದನ್ನು ಇನ್ನೊಂದರ ಜೊತೆ ಹೋಲಿಸಿ ನೋಡೋದು ಸಹಜ ಅಲ್ವಾ? ಈಗ ಮೈಸೂರು ಆಕಾಶವಾಣಿ ಒಂದು ಉತ್ತಮವಾದ ರೇಡಿಯೋ ಕೇಂದ್ರ ಅಂತ ಹೇಳಿದಾಗ ಅದರ ಯಾವ ಗುಣ ಬೇರೆಯವರಲ್ಲಿ ಇದೆ, ಅಂಥ ಗುಣ ಇನ್ನು ಯಾವ ಸ್ಟೇಷನ್ನಲ್ಲಿ ಇದೆ ಅಥವಾ ಇನ್ಯಾವ ಸ್ಟೇಷನ್ನಲ್ಲಿ ಇಲ್ಲ ಅಂತ ನಾವು ಸಹಜವಾಗಿ ಹುಡುಕ್ತಾ ಇರ್ತೀವಿ ಅಲ್ವಾ? ನೋಡಿ, ಒಂದು ವಾಕ್ಯ ಹೇಳ್ತೇನೆ. Mysuru Akashvani is the oldest radio station in Karnataka. ಈ ವಾಕ್ಯದಲ್ಲಿ ಇರುವಂಥ ಓಲ್ಡೆಸ್ಟ್ ಅನ್ನೋ ಪದನ ನೀವು ಗಮನಿಸಿ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರು ಆಕಾಶವಾಣಿ ಕೇಂದ್ರದ ಇತಿಹಾಸ ಆರಂಭ ಆಗತ್ತೆ. ಹಾಗಾಗಿ ಇದು ಕರ್ನಾಟಕದ ಅತ್ಯಂತ ಹಳೆಯ ರೇಡಿಯೋ ಕೇಂದ್ರ ಆಗಿದೆ. ಅದಕ್ಕೆ the oldest radio station in Karnataka ಅಂತ ಹೇಳಿ ನಾವು ಹೇಳ್ಬೋದು. ಆದರೆ ಇದನ್ನು ಇನ್ನೊಂದು ಸ್ಟೇಷನ್ನಿನ ಜೊತೆ ನಾವು ಹೋಲಿಕೆ ಮಾಡಿ ನೋಡಿದಾಗ ಏನು ಅನ್ನಿಸ್ಬೋದು ನೋಡಿ. ಉದಾಹರಣೆಗೆ Bombay radio station is older than Mysuru radio station.
ಬಾಂಬೆ ರೇಡಿಯೋ ಕೇಂದ್ರ ಮೈಸೂರು ಕೇಂದ್ರಕ್ಕಿಂತ ಮೊದಲು ಆರಂಭವಾಗಿತ್ತು. ಹಾಗಾಗಿ ಓಲ್ಡರ್ then Mysuru station ಅಂತ ಹೇಳಿ ನಾವು ಹೇಳ್ತೇವೆ. ಕೆಲವು ಉದಾಹರಣೆಗಳನ್ನು ಕೊಡ್ತೇನೆ. Masala dosa is better than khali dosa. Special Mysore pak is the best sweet. Mysore roads are wider than Bengaluru roads. Mysore roads are the widest roads in Karnataka. Mysore city is bigger than Mandya. Bengaluru is the biggest city in Karnataka. ಕೇಳಿದ್ರೆ ಹೀಗೆ ಗುಣಗಳನ್ನು ಹೋಲಿಕೆ ಮಾಡಿ ನೋಡಬೇಕಾದ್ರೆ ನಾವು ಅಜೆಕ್ಟಿವ್ಸ್ಗಳನ್ನ ಬಳಸ್ತೀವಿ. ಈ ಅಜೆಕ್ಟಿವ್ಗಳ ಬಳಕೆಯಲ್ಲಿ ಎರಡು ವಿಧ ಇರುತ್ತೆ. ಒಂದು ಪ್ರಕಾರ better, best, wider, widest, older, oldest, bigger, biggest ಹೀಗಿರುತ್ತೆ. ಹಾಗೆ ಇನ್ನೊಂದು ಪ್ರಕಾರ ಇದೆ, ಅದು ಹೇಗಿರುತ್ತಪ್ಪ ಅಂದರೆ more beautiful, most beautiful, more useful, most useful, more difficult, most difficult. ಇದೊಂದು ಪ್ರಕಾರ. ಆತ್ಮೀಯ ಬಾನುಲಿ ಇಂಗ್ಲಿಷ್ ಪಾಠದ ಕೇಳುಗರೆ, ಗುಣವನ್ನು ವ್ಯಕ್ತಪಡಿಸಲು ಬಳಸುವ ಅಜೆಕ್ಟಿವ್ಗಳ ಪದದ ಕುರಿತು ಈಗ ನಿಮಗೆ ಒಂದು ಅಂದಾಜು ಬಂದಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಒಂದು ಉತ್ತಮವಾದ ಡಿಕ್ಷನರಿ ಅಂದರೆ ಪದಕೋಶದ ಸಹಾಯವನ್ನು ಪಡೆದು ಈ ಅಜೆಕ್ಟಿವ್ಸ್ಗಳ ಬಳಕೆಯನ್ನು ಅಭ್ಯಾಸ ಮಾಡಿಕೊಳ್ಳಿ. ಮತ್ತೆ ನೆನಪಿಡಿ, English is different, it isn't difficult. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ತರಗತಿಯಲ್ಲಿ. Have a wonderful day. ಎಲ್ಲರಿಗೂ ನಮಸ್ಕಾರ.
ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ ಕೇಳಿದಿರಿ.
Sunlight let come, rain let it come, forest mountain I go roaming.
ಪ್ರಸ್ತುತಿ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕೈ ತುತ್ತು ಕೊಟ್ಟೋಳೆ I love you my mother India, mother India.
ಸಂಕಲನ ಜಿಎನ್ ಮಂಜುನಾಥ್, ನಿರ್ಮಾಣ ಅಬ್ದುಲ್ ರಶೀದ್.
Money, money I will collecting, daily, daily counting. Ten rupees after joining Ramayan book purchasing.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.